Hello friends, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ಇವಾಗ ಶುರು ಮಾಡಿ ನಾನು ನಿಮ್ಮ Ganavi Vijay ಒಂದೊಂದು ಲೈಕ್ ಮಾಡಿ ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡಲಲ್ಲೇ. ನೋಡಿ, ನಮ್ಮ ಮಕ್ಕಳು ಅಲ್ಲೊಂದು ಮೂಲೆಯಲ್ಲಿ, ಅಲ್ಲೊಂದು ಮೂಲೆಯಲ್ಲಿ, ಅಲ್ಲೊಬ್ರು ಇಲ್ಲೊಬ್ರು ಎಲ್ಲ. ಅದು ಏನು ಬಾಯಿ ಹೆಂಗ್ ಮಾಡ್ಕೊಂಡು ನೋಡ್ಕೊಂಡು ನೋಡು.
ಏನು ಹುಡುಗಿ ಥರ ಕಾಣಿಸ್ತಾ ಇದ್ದೀರಲ್ಲ ಬಟ್ಟಿಕೊಂಡು.
ಆಯ್ ಮಾಡು.
ಹಾಯ್ ಮಾಡು ಖುಷಿ, ಖುಷಿಕೋ ಹಾಯ್ ಮಾಡು ಮಗನೇ,
ಕೊಬ್ಬು ನಿಂಗೆ. ಅವನಾಗ ಅವನೇ ಮಾಡ್ಬೇಕು, ನಾವ್ ಹೇಳಿದ್ರೆ ಮಾಡಲ್ಲ.
ಹಾಯ್ ಮಾಡಿ, ಹಾಯ್ ಗುಡ್. ನಮ್ಮ ದಿವ ಹಾಯ್ ಮಾಡ್ತಾರಾ?
ಬಾಣ.
ಆಕ್ಳಿಸ್ತಾ ಇದ್ದಿದ್ದು, ಇವಾಗಿನೇ ಎದ್ದು ನಿದ್ದೆ ಮಾಡಿ. ಸೊ ಸಂಜೆ ಆಗಿದೆ, ಇವಾಗ ವ್ಲಾಗ್ ಶುರು ಮಾಡಿದ್ವಿ. ನಿನ್ನೆ ಮೊನ್ನೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿಯಲ್ಲಿದ್ದು. ಸೊ ನಮ್ಮ ದಿವ ಎದ್ದ ತಕ್ಷಣ ಹಣ್ಣು ಕೊಡಿ ಹಣ್ಣು ಕೊಡಿ ಅಂತ ಕೇಳ್ತಾ ಇದ್ದೆ, ಆಟ ಮಾಡ್ತಿದ್ದೆ, ಅದಕ್ಕೆ ಕೊಡ್ತಾ ಇದ್ದಾರೆ.
ಅಳು ಅಂತ ಹೇಳಲಿಲ್ಲ ನಿಂಗೆ, ಹೇಳ್ತಾರಂಗೆನೆ ಅಳ್ತಾ ಇರೋದು.
ಬಿಡಿಸ್ಕೊಡ್ತಾರೆ ಇರು, ವೆಯ್ಟ್ ಮಾಡು. ಹ್ಞೂ, ಕೀ ತಗೊಂಡ.
ಇದಕ್ಕೆ ಉಪ್ಪು ಮತ್ತೆ ಮೆಣಸು ಪುಡಿ ಹಾಕ್ಬೇಕಾ?
ಚಿಕ್ಕ ಮಕ್ಕಳು ಇದೆಲ್ಲ ಮುಟ್ಟಬಾರ್ದು ಮಗನೇ. ಹಾಂ
ಏನಾರು ಹೇಳಿದ್ರೆ ಇದೊಂದು ಕಲ್ತಾನ ಇವಾಗ. ಹ್ಞೂ ಹ್ಞೂ ಅಂತ ಒಂದು ಎಲ್ಲ ಕಲ್ತಾನೆ.
ಹ್ಞೂ ಚೆನ್ನಾಗಂತಾನೆ ಅಪ್ಪ ಅಂತ ಹೆಂಗೆ ಅಂದ್ಕೊಂಬಂದ ಗೊತ್ತಾ ರೂಮಿಂದವ.
ನೋಡ್ದೆ, ಎಲ್ಲಾನು ಮಾತಾಡೋದ್ ಕಲಿತಾನೆ. ಬಾ ಆಚೆ ಬಾ, ಎಲ್ಲಾನು ಮಾತಾಡ್ತಾನೆ.
ಹ್ಞೂ ಖುಷಿ ಖುಷಿ ಆಚೆ ಹೋಗೋಣ,
ನನ್ ಮಗನೇ ಒಂಚೂರು ಲೇಟು ಬೀಳ್ತಾನೆ ಮುದ್ದು, ಆ ಕಡೆ ಆ ಕಡೆ ಹೋಗ್ತಾ ಹೋಗ್ತಾ.
ಬಿದ್ದೋಗ್ತೀಯಾ ನೋಡು. ಇದೊಂದು ಸಿಕ್ಕಿರೋದಕ್ಕೆ ಗೈಸ್ ಎಷ್ಟು ಸ್ಪೀಡಾಗಿ ಗೊತ್ತ ಗೊತ್ತಾ, ಇದ್ರ ಮೇಕೆ ಎಷ್ಟು ಸ್ಪೀಡಾಗಿ ಗೊತ್ತದು, ಎಷ್ಟು ಸ್ಪೀಡಾಗಿ ಇಳಿಯೋದು. ಬಿದ್ದಾಲಿ ಸುಮ್ಮನೆ, ಅದ್ರ ಮೇಲಿಂದ ಎದ್ದೇಳೋಕ್ಕಾಗಲ್ಲ.
ನಮ್ ದಿವ ಚೆನ್ನಾಗ್ ಕುತ್ಕೊಳ್ಳೋನು ಬೀನ್ ಬ್ಯಾಗ್ ಮೇಲೆ ಪಾಪುನಲ್ಲಿ.
ಹ್ಞೂ ಕುತ್ಕೊಂಡು ಟಿವಿ ನೋಡೋಣ. ಸೊ ಹಾಗೆ ನಮ್ಮ ನವಿ ಟೀ ಮಾಡಿಕೊಡಿ ಅಂದರು, ಮಾಡ್ತಾ ಇದ್ದೀನಿ ನಾನು.
ಒಂಚೂರು ಉಪ್ಪು ಐತೆ,
ಫೈನಲಿ ನನ್ನ ಕಡೆಯಿಂದ ಟೀ ಕಾಯಿಸ್ಕೊಟ್ಟಾಯ್ತು ಗೈಸ್. ಅವ್ರ ಅಮ್ಮ ಅವ್ರಿಗೆ ಹಣ್ಣು ಕೊಡ್ತಾ ಇದ್ದಾರೆ, ಇವನಿಗೆ ಪಟ್ಟಂತ ಕೊಟ್ಬಿಡ್ಬೇಕು ಗೈಸ್, ಇಲ್ಲಾಂದ್ರೆ ಅಳೋದು ಅಳೋದು ಅಳೋದು.
ತಗೊಳ ತಗೊಳ
ಇಸ್ಕೊ ಬೇಗ ಇಸ್ಕೊ ಬೇಗ ಇಸ್ಕೊ.
ತಗೋ.
ಇದು ಖುಷಿ ಇಸ್ಕೊತ ನೋಡು. ನಮ್ಮ ಖುಷಿನೇ ಒಳ್ಳೆ ಹುಡುಗಪ್ಪ, ಕೊಟ್ಟಷ್ಟು ಇಸ್ಕೊಂಡು ತಿನ್ನುತ್ತೆ.
ತಗೋ, ಜಾಸ್ತಿ ಐತಿ
ನಮ್ಮ ನವಿ ಟೀ ಕುಡ್ಬಿಟ್ಟು ಹೇಳಿ ಯಾವ ರೀತಿ ಇದೆ ಅಂತ. ನೆನ್ನೆ ಅವಳು ಕಾಯಿಸಿದ್ಲು,
ಪಾಂಕ
ಅರ್ಧ kg ಸಕ್ಕರೆ ಹಾಕಿಲ್ಲ ಗೈಸ್. ಇವತ್ತು ನಾನು ಕಾಯಿಸಿದ್ದೀನಿ, ಸಪ್ಪೆ ಮಾಡಿದ್ದೀನಿ.
ಇಷ್ಟು. ಅದೇ ಕಾಫಿ ಪುಡಿ ಜಾಸ್ತಿ ಹಾಕ, ಟೀ ಪುಡಿ ಜಾಸ್ತಿ ಹಾಕಿದ್ದಾರೆ.
ಹ್ಞೂ ಟೀ ಪುಡಿ ಜಾಸ್ತಿ ಇತ್ತು, ಜಾಸ್ತಿ ಹಾಕ್ಬಿಟ್ಟೆ, ಗೊತ್ತಾಗಲಿಲ್ಲ ಅದು.
ನನಗೆ ತಡ ಇದೆ ಸಿಹಿ ಅಷ್ಟೊಂದೆಲ್ಲ ಚಂದ ಅಲ್ಲ.
ಹೌದಾ?
ಉಪ್ಪು ಅಂತ ಕಣ್ರಿ,
ಉಪ್ಪು ಬೇಕಾ ಮಗನೇ? ಇರಪ್ಪ ಹಾಕ್ತೀನಿ ಇರಪ್ಪ.
ಇವಂಗ ಒಂಚೂರು ಉಪ್ಪು ಹಾಕಿ.
ಅವರಮ್ಮ ಏನು ಹೇಳ್ತಾಳೆ ಅದನ್ನು ದಯಾಪಾಲಿಸ್ದೆ ಮಾಡ್ತಾರೆ ಇವು. ಹಾಕ್ತೀನಿ ಇರಪ್ಪ ಉಪ್ಪ, ಕುಡಿದ್ಬಿಡು ಒಂದು ಚೆನ್ನಾಗಿ.
ಉಪ್ಪುನ್ ರಾಜ
ಹ್ಞೂ ಸಾಕಾ? ಚಲೋ. ಹ್ಞೂ ಹ್ಞೂ ತಿನ್ನಿ.
ಕಲ್ಸ್ಕೊ ಪಾಪು, ಹಿಂಗೆ ಇಲ್ಲಿ ಹಿಂಗೆ ಕಲ್ಸ್ಕೊ ಹಿಂಗೆ.
ಹ್ಞೂ
ಹಂಗೆ ಕಲ್ಸ್ಕೋಬೇಕು. ಉಪ್ಪ ತಗೊಂಡಿಲ್ಲ ಇದನ್ನಂತ ಹಿಂಗೆ ನೋಡ್ತಾವ ನಿಂಗೆ.
ಬಿಸ್ಕೆಟ್ ಬೇಕಾ ನಿಮಗೆ? ಎಲ್ಲ ಇದೆ.
ಇಷ್ಟೊಂದು ಟೀ ಬೇಡ,
ನೀವು ಕುಡ್ಬಿಟ್ಟು ಮಿಕ್ಕಿದ್ದು ಕೊಡಿ, ನಾನು ಕೊಡ್ಕೋತೀನಿ.
ಹಂಗೆ ಕುಡಿಯೋಕ್ಕಾಗಲ್ಲ ನನಗೆ. ನಾನು ಬಿಸ್ಕೆಟ್ ಎಲ್ಲ ಅದ್ರೊಳಗೆ ಹಾಕೊಂಡು.
ಥು, ಕಬ್ಬಿ ಅಲ್ಲೈತಾಗ ನೋಡೋ ಲೋಟ.
ಹಾಂ, ಒಂದು ಜ್ಯೂಸದ ಲೋಟ.
ಏನಾಗಲ್ಲ ಹಾಕೊಂಡು ಕುಡಿ.
ಹಾಂ ಬಾಬು, ಅಯ್ಯೋ
ನಿನ್ನ ಮಗನ್ ತಾನೆ? ಸರಿ, ಆ ಬಟ್ಲಿ ಹಾಕೋಲಿ. ನೋಡಿ ಗೈಸ್, ಎಷ್ಟು ಆಟ ಮಾಡ್ತಾಳೆ ಅಂತಾರೆ ಅವಳು. ಹ್ಞೂ, ಹತ್ತು ಮೇಕೆ ಕುತ್ಕೊಂಡು ತಿನ್ನಲ್ಲೇ.
ಹತ್ತು ಮೇಲೆ ಮೇಲೆ ಹತ್ಬಿಟ್ಟು ಕುತ್ಕೊಂಡು ಚಕ್ಲಿ ಬಟ್ಟೆ ಹಾಕೋ ಕ್ಲೀನಾಗೆ.
ಹಾಂ, ಮರಿಕಂದು ಕುತ್ಕೊಂಡು ತಿನ್ನು.
ಮಲಿಕೋ, ಮನೆ ಕಳೋದು ಹೆಂಗೆ? ಹಾಂ,
ಹಾಂ, ತಿನ್ನೋದು ಹೆಂಗೆ
ತಿನ್ನೋದು ಹೆಂಗೆ?
ತೋರ್ಸು, ತಿನ್ನೋದು ಹೆಂಗೆ ಅಂತ ಕೊಡು ನಮ್ಮ ಸಬ್ಸ್ಕ್ರೈಬರ್ಗೆ.
ತಗೊಳ್ಳಿ ಅನ್ನು, ಲಿಂಗಿ ತಗೊಳ್ಳಿ ಅನ್ನು.
ಕೊಡಿ ಕೊಡಿ. Thank you. ಅಯ್ಯೋ, ಒಂದೇ ಒಂದು ತಿನ್ನಪ್ಪ ನೀನೆ.
ಜಾಸ್ತಿ ಕೊಟ್ಬಿಡ.
ನಮ್ಮ ದಿವ ಎಷ್ಟು ಕೊಡ್ತಾನೆ ನನ್ನ ಮಗ. ಗುಡ್ ಗುಡ್, ವೆರಿ ಗುಡ್ ಮಗನೇ, ಸೂಪರ್, ಫ್ಯಾಂಟಾಸ್ಟಿಕ್.
ಅಯ್ಯೋ ಕೈ ತುಂಬ ಬಂದ್ಬಿಟ್ಟೈತೆ. ಏನಂದ್ರೆ ಅವಾಗ ಕೊಟ್ಟು ತಿನ್ನೋನು ನಮ್ ದಿವ, ಇವಾಗ ಕೊಟ್ಟು ತಿನ್ನಲ್ಲ ಹೇಳ್ಬೇಕು ಅಂದ್ರೆ.
ಹಾಂ, ನನಗೆ ಕೊಡ್ತಾನೆ, ಅವ್ರ ಅಪ್ಪಂಗೆ ಮಾತ್ರ ಕೊಡ್ತಾನೆ ಅಲ್ವಾ ಮಗನೇ?
ಅಯ್ಯೋ ಅಯ್ಯೋ,
ನೈಸ್ ಮಾಡಿದ್ರೆ ಕೊಡುತ್ತೆ ಗೈಸ್. ಇದು ಇದೈತಲ್ಲ, ಇದು ಕೊಡಲ್ಲ. ಇದು
ಅವ್ರನ್ನ ನಾನು ಕೊಡೋದಿಲ್ಲ.
ಕೊಡೋಕೆ ಬುದ್ಧಿನೇ ಇಲ್ಲ ಅವ್ರ ಅಮ್ಮನ ಥರ. ದಿವ ನನ್ನ ಥರ ಕೊಟ್ಟು ತಿನ್ನೋವಂಥದ್ದು, ಹಂಚ್ಕೊಂಡು ತಿನ್ನೋಂಥದ್ದು.
ಅಯ್ಯೋ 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 ಅಯ್ಯೋ, ಬುದ್ಧಿ ಎಲ್ಲ ಖುಷಿದು ನಂತರನೇ ಸೇಮ್ ಎಲ್ಲದ್ರಲ್ಲೂ.
ಹ್ಞೂ, ಇದು ನೋಡಕ್ಕೆ ಮಾತ್ರ ಹೇಳ್ತಾರ, ಬುದ್ಧಿ ನನ್ನ ಥರ ಇದ್ರದ್ದು.
ಒಂದ್ ಸ್ಥಾನ ಇರ್ತಿ
ಆಟ ಮಾಡೋದ್ರಿಂದ ಹಿಡ್ದು, ಗಲಾಟೆ ಮಾಡೋದ್ರಿಂದ, ಹೊಡೆಯೋದ್ರಿಂದ ಹಿಡ್ದು ಎಲ್ಲರಿಗೂ.
ಎಲ್ಲ ನಂತರನೇ ಅದ್ರದ್ದು.
ಹ್ಞೂ, ನೋಡಕ್ಕೆ ಮಾತ್ರ ನನ್ನ ಹತ್ರ ಐತೆ.
ಸ್ಥಾನ ಮಾಡ್ಕೊಳಲ್ಲ ಅಂದ್ರೆ ಮಾಡ್ಕೊಳಲ್ಲ ಅದು.
ನೋಡಿ ನೋಡಿ, ತುರಿಕೋತಾರದು ಎಲ್ಲಿ ಕಿತ್ಕೊಂಡ್ಬಿಡ್ತಾರೋ ಅಂತ ಅವ್ರ ಅಮ್ಮನ ಬುದ್ಧಿ ಇದು. ಅವ್ರ ಅಮ್ಮನ ಹಂಗೆ ಎಲ್ಲಿ ಕಿತ್ಕೊಂಡ್ಬಿಡ್ತಾರೋ ಅಂತ ಫಸ್ಟ್ ಎಲ್ಲ ಅಂತಾರೆ.
ಆದ್ರೆ ಏನಿಲ್ಲ.
ನಿನ್ನ ಬುದ್ಧಿನೇ ಹಂಗೆ ಗೊತ್ತು ನನಗೆ. ಇವಾಗ ಆ ಥರ ಇಲ್ವೇನೋ, ಮುಂಚೆ ಚಿಕ್ಕ ಹುಡುಗಿನಲ್ಲಿ.
ಅಂದ್ರೆ ಎಗ್ ಪಪ್ಸ್ ಎಲ್ಲ ಇವಾಗ್ಲೂ ಒಂಚೂರು ಐತೆ ಅದು, ಎಗ್ ಪಪ್ಸ್ ಮಾತ್ರ, ಇನ್ ಬೇರೆ ಯಾವ್ದಕ್ಕೂ ಇಲ್ಲ.
ಹ್ಞೂ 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 ಎಲ್ಲ ತುರಿಕೊಂಡು ತಿನ್ಕೊಂಬಿಟ್ಟು ಎಲ್ಲಿ ಕಿತ್ಕೊಂಡು ತಿನ್ಕೊಂಬಿಡ್ತಾರೋ ಅಂತ ಮಾಡ್ತಾ.
ನೀನ್ ಹಂಗೆ ಮಾಡ್ತೀಯ, ತಿನ್ಕೊಂಬಿಟ್ಟು ನನ್ನ ಹತ್ರ ಕೊಡ್ತೀಯ ತಿನ್ನಕ್ಕೆ ಇಸ್ಕೊಳಕ್ಕೆ. ತಳಿ ಟೀನ ನೀವು ಒಂಚೂರು ಬಿಸ್ಕೆಟ್ ಕೊಡಿ, ಸ್ಪೂನ್ ಮತ್ತೆ ಬಿಸ್ಕೆಟ್
ಓಕೆ, ಮಾಮ್ಸ್ ಮ್ಯಾಜಿಕ್ ತಗೊಳ್ಳಿ.
ಸ್ಪೂನು.
ಎನಿ ಟೈಮ್ ಇರಲೇಬೇಕು ಇವಳಿಗಂತೂ. ನಮ್ಮ ನವಿ ಗೈಸ್ ಈ ಬಿಸ್ಕೆಟ್ ತಿಂದು ತಿಂದು ಅರ್ಧ ದಪ್ಪ ಆಯ್ತಾಳೆ ಅನ್ಸುತ್ತೆ ನೋಡಿ. ಯಾವಾಗಲೂ ಈ ಥರ ತಿಂತಾಳೆ ಗೈಸ್, ಇದೇ ಥರ ಯಾವಾಗಲೂ. ನನಗಂತೂ ಇಷ್ಟ ಆಗಲ್ಲ ಈ ಥರ ಎಲ್ಲ ತಿನ್ನೋದು. ಟೀನ ಟೀ ಥರ ಕುಡಿಬೇಕು ಈ ಥರ ಬಿಸಿ.
ನಾನು ಚಿಕ್ಕದ್ರಿಂದನೇ ಇದೇ ಥರ ಕುಡ್ದ ಅಭ್ಯಾಸ ನಂಗೆ. ಈ ಥರ ತಿನ್ಲಿಲ್ಲ ಅಂದ್ರೆ ನನ್ನ ಚೈಲ್ಡ್ಹುಡ್ಡೇ ಮಾಡ್ಕೊಬರ್ತೀನಿ.
ಯಪ್ಪ, ನಂಗೆ ಇಷ್ಟ ಆಗಲ್ಲ ಅದು. ಏನೋ ಹಿಂಗೆ ಹೆಚ್ಕೊಂಡು ಹಿಂಗೆ ತಿನ್ನೋದು ಏನೋ ಅಪರೂಪಕ್ಕೆ ಒಂದಿನ ಓಕೆ, ಹೊಟ್ಟಸ್ದಾಗ. ಇವಳು ಯಾವಾಗಲೂ ಹಿಂಗೇನೆ. ಸೊ ನಮಗೊಂದೆರಡು ಕೊಡ್ತಾಳೆ ಅಂದರೆ ಎಲ್ಲನೂ ಸುರ್ಕೊಂಬಿಟ್ಲು.
ಇನ್ನೊಂದೆರಡು ಬೇಕು ನನಗೆ.
ಅಯ್ಯೋ
ಫುಲ್ಲು ಟೀ ಜಾಸ್ತಿ ಐತೆ.
ತಳಿ, ಅರ್ಧ ಹಾಕೊಂಬಿಟ್ಟು ಇನ್ನು ಅರ್ಧ ನನಗೆ ಕೊಡಿ, ಫುಲ್ ಹಾಕೋಬಿಡಿ. ಎರಡು ಕಂದ ಮಸ್ತ್ ನೋಡ್ತಾವೆ. ಏನಿದು?
ಅವರು ಹಣ್ಣು ತಿಂತವ್ರಲ್ಲ, ಬರಲ್ಲ ಅವರು.
ಸರಿ, ಓಕೆ, ಡ್ಯೂಟಿಗೆ ಟೈಮ್ ಆಗ್ತಾ ಬಂದಿದೆ. ಹಾಗೆ ನೀರು ಆನ್ ಮಾಡಿ. ನಿನ್ನೆ ಏನಾಗ್ಬಿಟ್ಟಿತ್ತು ಗೊತ್ತಾ ಗೈಸ್, ಶನಿವಾರ ಕೆಲಸ ಮಾಡ್ತಾ ಇದ್ದ, ಮಾಡ್ತಾ ಮಾಡ್ತಾ ಸೊಂಟ ಹಿಡ್ಕೊಂಬಿಟ್ಟಿತ್ತು ನಂದು. ಡಾಕ್ಟ್ರ್ ಹತ್ರ ಹೋಗಿ ಭಾನುವಾರ ಇಂಜೆಕ್ಷನ್ ತಗೊಂಡು ಬಂದು ಶನಿವಾರ ನೈಟು ಎದ್ದೇಳಕ್ಕಾಯ್ತಲ್ಲ, ತಿರ್ಗೋಕ್ಕಾಗ್ತಿಲ್ಲ.
ಅದು ಗೋಲ್ಗುಪ್ಪ ಆಮ್ ಆಮ್ ಅಮ್ ಅಂತ ತಿಂದಿರಲ್ಲ ಅದ್ರದಯ.
ಹ್ಞೂ, ತಿಂದಿರಲ್ಲ, ಅದರದ್ದು ಎಫೆಕ್ಟ್ ಅದು.
ನಾವು ಡೈಲಿ ವಾರಕ್ಕೆ ಒಂದ್ಸಲಿ, ತಿಂಗ್ಳಿಗೆ 2-3 ಸಲ ತಿಂದ್ರೆ ಓಕೆ ಅನ್ಸೋದು. ನಾವು ತಿಂದೇನೆ ತುಂಬಾ ದಿನ ಆಗಿತ್ತು ಗೋಲ್ಗುಪ್ಪ ತಿಂದು, ತಿಂದೇ ಇರ್ಲಿಲ್ಲ ಬಿಡಿ.
ಹ್ಞೂ, ನನಗೆ ಯಾವತ್ತೂ ಆ ಥರ ಆಗಿರಲಿಲ್ಲ.
ಅದರಿಂದ ಆಲೂಗೆಡ್ಡೆನೂ ಜಾಸ್ತಿ ಯೂಸ್ ಮಾಡಲ್ಲ ನಾನು.
ನಮ್ಮ ಮ್ಯಾನೇಜರ್ನ ಕೇಳಿದ್ರೆ ಹಿಂಗೆ ಆಯ್ತಲ್ಲ ಸರ್ ಹೋಯ್ತೀವಿ ಅಂದರೆ ರಜೆನೇ ಕೊಡಲಿಲ್ಲ ಗೈಸ್. ಎಷ್ಟೇ ಅಂತ ಮ್ಯಾನೇಜರು.
ಅದಕ್ಕೆ ನಾನು ಹೇಳ್ತಿದ್ದೀನಿ ಇವತ್ತು ನನಗೂ ಒಂಚೂರು ಆಗ್ತಿಲ್ಲ, ರಜೆ ತಗೊಳ್ರಿ ಇವತ್ತು ಅಂತ ಅಂದ್ಬಿಟ್ಟು.
ಹ್ಞೂ, ಅವತ್ತೇ ರಜೆ ಕೊಟ್ಟಿಲ್ಲ, ಬೈತಾಯಿದ್ರು, ನಿಮ್ದು ಬರೀ ಇದೇ ಆಯ್ತು ಯಾವಾಗಲೂ ಅಂತವ.
ಅಂದ್ರೆ ನಂಗೆ ಎಲ್ಲ ಟೈಮಲ್ಲೂ ಆರಾಮಾಗಿರ್ತೀನಿ, ಏನು ಜ್ವರ ಬಂದು ಒಂಚೂರು ಆರಾಮಾಗಿ ಇದ್ಬಿಡ್ತೀನಿ.
ಹ್ಞೂ
ಪೀರಿಯಡ್ಸ್ ಟೈಮ್ ಆದಾಗ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ನನಗಂತೂ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. ಎಲ್ಲ ಹೆಂಗಸ್ರಿಗೂ ಅಷ್ಟೇ ಅನ್ಸುತ್ತೆ, ಎಲ್ಲ ಹುಡುಗಿರ್ಗೆ ಎಲ್ಲರಿಗೂ ಅಷ್ಟೇ ಅನ್ಸುತ್ತೆ. ನನಗಂತೂ ಹೆಚ್ಚಿಗೆ ಅನ್ಸುತ್ತೆ. ದಿವಂದ್ರಲ್ಲಿ ಒಂಚೂರು ಕಾಣಿಸ್ಕೊಂಡಿರ್ಲಿಲ್ಲ ನನಗೆ, ಹೊಟ್ಟೆ ನೋವು ಅನ್ನೋದೇ ಬಂದಿರಲಿಲ್ಲ. ಖುಷಿ ಹುಟ್ಟಾದ್ಮೇಲೆ ತುಂಬಾನೇ ಹೊಟ್ಟೆ ನೋವು ಬಂದ್ಬಿಟ್ಟಿದೆ.
ಹ್ಞೂ
ಬೆನ್ನು ತುಂಬಾ ನೋವು ಬರೋದು, ಯಾಕೆಂದ್ರೆ ಆಪ್ರೇಷನ್ ಅಲ್ವಾ ಒಂದು, ಈ ಒಂದು ನಾರ್ಮಲ್ ಆಗೋರೆಲ್ಲ ಅದೃಷ್ಟ ಮಾಡೋರೆ ಅಂತ ಹೇಳ್ತೀನಿ ನಾನಂತೂ.
ಇಂಜೆಕ್ಷನ್ ಕೊಟ್ಟಿರ್ತಾರಲ್ಲ ಬೆನ್ನಿಗೆ. ಹ್ಞೂ
ಅವ್ರಿಗೂ ನೋವಿರುತ್ತೆ, ಅಷ್ಟು ಇರಲ್ಲ, ನಮ್ಮಷ್ಟು ಇರಲ್ಲ. ನಾನು ಎರಡು ಅನ್ಬಾಕ್ಸಿದ್ದೀನಲ್ಲ, ಅದಕ್ಕೆ ನನ್ಗೆ ಗೊತ್ತಾಗ್ತೈತೆ.
ಹ್ಞೂ ಸರಿ, ಓಕೆ, ತಿನ್ನಿ. ಇನ್ನೊಂದೇನು ಗೊತ್ತಾ ನವಿ, ಫೇಸ್ಬುಕ್ಕಲ್ಲಿ ವ್ಲಾಗ್ಸ್ ನೋಡ್ತಾರಲ್ಲ ಅವರೆಲ್ಲ ಒಂದೊಂದು ಕಮೆಂಟ್ ಹಾಕ್ತಾ ಇರ್ತಾರೆ, ನೀವು ಈ ಥರ ಒಗ್ಗಟ್ಟೆಲ್ಲ ಕೇಳ್ತಿರಲ್ಲ, ಆ ಥರ ಕೇಳಬೇಡಿ, ನಿಮಗೆಲ್ಲ ಬೈತಾರೆ, ನಮಗೆ ಇದು ಇಷ್ಟ ಆಗಲ್ಲ, ನಂಗೆ ನೋಡೋಕ್ಕಾಗಲ್ಲ, ನೀವು ಬೈಯೋದು ಅವ್ರು ಬೈಯೋದು, ಪ್ಲೀಸ್ ಆ ಥರ ಮಾಡಬೇಡಿ, ವ್ಲಾಗ್ಸ್ ಮಾತ್ರ ಮಾಡಿ ಅಂತ ಹೇಳ್ತಾ ಇರ್ತಾರೆ.
ಏನು ಏನು
ಅದಕ್ಕೇನು ಹೇಳ್ತೀರಾ ಆನ್ಸರ್?
ವ್ಲಾಗು ಯಾರು ನೋಡಲ್ಲ, ಅದೇನೆ ಅದಾದ್ರೆ ನೋಡ್ತಾರೆ, ಒಗ್ಗಟ್ಟಾದ್ರೆ ನೋಡ್ತಾರೆ.
ಹ್ಞೂ, ಒಗ್ಗಟ್ಟಾದರೆ ನೋಡ್ತಾರೆ ಕ್ವಶನ್ ಆ್ಯಂಡ್ ಆನ್ಸರ್ ಕೇಳೋದ್ರಿಂದ. ಇನ್ನೊಂದೇನು ಗೊತ್ತಾ, ಈ ಒಗಟು
ವ್ಲಾಗ್ ಎಲ್ಲರೂ ಫುಲ್ ನೋಡಲ್ಲ ವ್ಲಾಗ.
ಕೇಳೋದ್ರಿಂದ ಇನ್ನೊಂದೇನು ಗೊತ್ತಾ ಗೈಸ್, ಫಾಲೋವರ್ಸ್ ಜಾಸ್ತಿ ಜನ ಬರ್ತಾಯಿದ್ದಾರೆ, ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ನು ಫಾಲೋ ಮಾಡ್ತಾಯಿದ್ದಾರೆ, ವ್ಯೂಸು ಚೆನ್ನಾಗಿ ಬರ್ತಾಯಿದೆ.
ತುಂಬ ಜನ ಇಷ್ಟಪಡ್ತಾರೆ.
ಸೊ ನೀವು ಹೇಳ್ತಾ ಇದ್ದೀರಾ ನಮ್ಗೆ ಬೈತಾರಲ್ಲ ಅಂತ ನೀವು ಕೇಳ್ಕೊತಾ ಇದ್ದೀರಾ, ಬಟ್ ಯಾರಿಗೆ ಬೈಯಲ್ಲ. ನಾವು ವ್ಲಾಗ್ ಶುರು ಮಾಡಿದಾಗಲೂ ಬೈದಿದ್ದಾರೆ. ಸೊ ಯಾವ ಸೆಲೆಬ್ರಿಟಿಗೆ ಬೈಯಲ್ಲ.
ಫ್ಯಾಮಿಲಿಯವರೇ ಬೈಯೋರು ಅವ್ರು ಈಗ್ಲೂ ಕೂಡ.
ಹ್ಞೂ ಹ್ಞೂ ಸೊ ನಾವು ಅದನ್ನೆಲ್ಲ ಕಮೆಂಟ್ಸ್ನೇ ನೋಡೋಕೆ ಹೋಗ್ತಿಲ್ಲ ಗೈಸ್,
ಅಂಥದ್ರಲ್ಲಿ ಅವ್ರು ಬೈರ್ ತಲೆ ಕೆಡ್ಸ್ಕೊಳಲ್ಲ ನಾನು, ನೋಡೋಕ್ಕೂ ಹೋಗಲ್ಲ, ತಲೆನೂ ಕೆಡ್ಸ್ಕೊಳಲ್ಲ. ನೋಡ್ತೀವಿ, ಸ್ವಲ್ಪ ಜನ ನೋಡ್ತೀವಿ, ಇಷ್ಟ ಬ್ಯಾಡ್ ಕಮೆಂಟ್ಗೆ ತಲೆ ಹಾಕಲ್ಲ, ಗುಡ್ ಕಮೆಂಟ್ಗೆ ನೋಡ್ಬಿಟ್ಟು.
ಅಷ್ಟೇ. ಇಲ್ಲ, ಇವಾಗ ಫೇಸ್ಬುಕ್ಕಲ್ಲಿ ಕಮೆಂಟ್ ನೋಡೋಕ್ಕಾಗ್ತಿಲ್ಲ, ಅಷ್ಟು ಕಮೆಂಟ್ಸ್ ಬರ್ತಾಯಿದೆ, ಅಷ್ಟು ಫಾಲೋವರ್ಸ್ ಬರ್ತಾಯಿದ್ದಾರೆ, ಅಷ್ಟು ವ್ಯೂಸ್ ಬರ್ತಾಯಿದೆ. ಸೊ ಅದರಿಂದ ಸ್ವಲ್ಪ ಅಮೌಂಟು ಜಾಸ್ತಿ ಜನ್ರೇಟ್ ಆಗ್ತಿದೆ.
ಹಾಂ, ಅದೇನೇ ಏನಂದರೆ 1 ರೂಪಾಯಿನೂ ಕೂಡ, $1 ಕೂಡ ಯಾವ್ದ್ರಲ್ಲೂ ಬಂದಿಲ್ಲ ವ್ಲಾಗ್ಸ್ಗಳಲ್ಲಿ, ಫೇಸ್ಬುಕ್ಕಲ್ಲಿ.
ಅದರಿಂದ ನಾವು ಹಾಂ ಫೇಸ್ಬುಕ್ಕಲ್ಲಿ ಇದರಲ್ಲಿ ಅಮೌಂಟು ಜನ್ರೇಟ್ ಆಗ್ತಿದೆ.
ಅದರಿಂದ ನಾವು ಹಂಗೆ ಮಾಡೋಕ್ಕೆ ಒಂದು ಸಲ ಇದು ಮಾಡ್ಕೊಂಡು ಆಮೇಲೆ ಇದನ್ನೇ ಮಾಡವ.
ನಮಗೆ ಫಾಲೋವರ್ಸ್ಗೋಸ್ಕರನೇ ನಾವು ಮಾಡ್ತಿರೋದು, ವ್ಯೂಸ್ಗೋಸ್ಕರನೇ ನಾವು ಮಾಡ್ತಿರೋದು.
ಹಾಂ.
ಸೊ ಅದರಿಂದ ನಾವು ಮಾಡೇ ಮಾಡ್ತೀವಿ. ಸೊ ಬೈಯೋರು ಯಾರಿಗೆ ತಾನೇ ಬೈಯಲ್ಲ, ಬೈಕೊಳ್ಳಿ. ಇನ್ನೊಂದೇನು ಗೊತ್ತಾ ಗೈಸ್, ಬೈದರೆ ನಮ್ಮ ಇರೋ ಕರ್ಮ ಎಲ್ಲ ಕಳೆಯುತ್ತಂತೆ. ಯಾವುದೋ ಒಂದು ಬುಕ್ಕಲ್ಲಿ ಓದಿದೆ ನಾವು, ಜನಗಳು ನಿಮ್ಗೆ ಎಷ್ಟು ಬೈತಾರೋ ಅಷ್ಟು ಕರ್ಮಗಳು ನೀವು ಕಳ್ಕೊತೀರಾ, ಆ ಕರ್ಮನೆಲ್ಲ ಅವ್ರು ಸುತ್ಕೋತಾರೆ, ಬೈದಷ್ಟು ಬೈಕೊಳ್ಳಿ ಅಂತ ಯಾವುದೋ ಒಂದು ಬುಕ್ಕಲ್ಲಿ ಓದಿದ್ದೆ ನಾನು. ಸೊ ಅದರಿಂದ ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮ ಕರ್ಮ ಎಲ್ಲ ಅವರು ಸುತ್ಕೋತಾರೆ ಅಂದರೆ ಇನ್ನು ನಮಗೇನೆ ಒಳ್ಳೇದಲ್ವ, ನಮ್ಮ ಕರ್ಮ ಇನ್ನೂ ಕಡಿಮೆ ಆಗ್ತಾ ಹೋಗುತ್ತೆ.
ಏನಂದ್ರೆ ಹುಡುಗರ್ಗಿಂತ ಜಾಸ್ತಿ ಹುಡುಗರು ಬಿಡಿ ಕೆಟ್ಟ ಕಮೆಂಟ್ ಹಾಕ್ತಾರೆ, ಅದು ತಲೆಗೆ. ಹುಡ್ಗಿರು ಅಂತವ್ರು ಇರ್ತಾರಲ್ಲ, ಅದ್ ನೋಡಿ ನಂಗೆ ಶಾಕ್ ಆಗುತ್ತೆ ಒಂದೊಂದ್ಸಲಿ.
ಹ್ಞೂ
ಹುಡ್ಗಿರು ಅಂತವ್ರು ಇರ್ತಾರ, ಯಪ್ಪ, ನಾವ್ ಎಲ್ಲರಿಗೂ ಒಳ್ಳೇದ್ ಬಯಸ್ತೀವಿ, ನಮಗೆ ಆ ಥರ ಇದೇ ಇರಲ್ಲ.
ಹ್ಞೂ Instagram ನೋಡಿದೆ, ನೀನು ಒಗಟು ಅಂತ ಕಮೆಂಟ್ ಹಾಕ್ತಾರೆ.
ಆದ್ರೂ ಹುಡ್ಗಿಯಾಗಿ ಬೇರೆಯವ್ರು ಆ ಥರ ಮನ್ಸಿರುತ್ತಾ ಅಂತ ಅನ್ಸುತ್ತೆ ನಂಗೆ ಒಂದೊಂದ್ಸಲಿ.
ಹ್ಞೂ ಇರುತ್ತೆ, ಒಬ್ಬೊಬ್ರಿಗೆ ಇರುತ್ತೆ, ಏನು ಮಾಡೋಕ್ಕಲ್ಲ. ನೀನು 100 ಜನ ಇಷ್ಟಪಡೋದ್ರಲ್ಲಿ 10 ಜನನಾರ ನಿನಗೆ ಆಪೋಸಿಟಾಗಿ ಇದ್ದೇ ಇರ್ತಾರೆ, ತಲೆ ಕೆಡಿಸ್ಕೊಳ್ಳಲ್ಲ. ನೋಡಿ ಗೈಸ್, ಒಂದು 15 ದಿನ ಆಗಿಲ್ಲ ನಾವು ಒಗಟು ಶುರು ಮಾಡಿ, 11,000 ಜನ ಫಾಲೋವರ್ಸ್ ಬಂದಿದ್ದಾರೆ ಫೇಸ್ಬುಕ್ಕಿಂದ. ಸೊ ನಮ್ಗೆ ಅಷ್ಟೇ ಸಾಕು.
ಯೂಟ್ಯೂಬಿಂದ ಎಷ್ಟು ಕಷ್ಟಪಟ್ಟಿದ್ದೀವಿ, ಯೂಟ್ಯೂಬಲ್ಲಂತೂ ತುಂಬಾನೇ ಕಷ್ಟಪಟ್ಟಿದ್ದೀವಿ.
ಕ್ಲಿಕ್ ಆಗಿಲ್ಲ ನಮಗೆ, ಫೇಸ್ಬುಕ್ ಕ್ಲಿಕ್ ಆಗಿದೆ, ಸಾಕು. ನಾವು ಫೇಸ್ಬುಕ್ನೇ ಮಾಡ್ಕೊಂಡು ಹೋಗ್ತೀವಿ. ಬೇಕಾದ್ರೆ ವ್ಲಾಗ್ಸ್ ಮಾಡೋದೇ ಬೇಡ, ವ್ಲಾಗ್ಸಿಗಿಂತ 3 ಪಟ್ಟು ಅಮೌಂಟು ಜನ್ರೇಟ್ ಆಗ್ತಿದೆ ಗೈಸ್ ಈ ರೀಲ್ಸಿಂದ.
ಅದಕ್ಕೆ ಯೂಟ್ಯೂಬ್ಗೆ ಹೋಗ್ತೀವಿ.
ಸೊ ಅದರಿಂದ ನಾವು ರೀಲ್ಸ್ ಮಾಡೋದು ಬಿಡಲ್ಲ. ಈ ಒಗಟು ಚೆನ್ನಾಗಿ ಕೇಳ್ಕೊಂಡು, ಈ ವ್ಲಾಗ್ಸು 10,000 ಜನ ನೋಡಲ್ಲ ಫೇಸ್ಬುಕ್ಕಲ್ಲಿ, ಅದೇ ನೋಡಿ ರೀಲ್ಸ್ ಮಾಡೋದ್ರಿಂದ 17 ಲಕ್ಷ 20 ಲಕ್ಷ ತನಕನೂ ರೀಚ್ ಆಗಿದೆ.
ನೋಡ್ತಾ ಇದ್ದಾರೆ.
ಹಾಂ, ಮಿನಿಮಮ್ 1 ಲಕ್ಷ ಜನನಾದರೂ ನೋಡ್ತಾ ಇದ್ದಾರೆ. ಸೊ ಸಾಕು, ನಮ್ಗೆ ಅದೇ ತಾನೇ ಬೇಕಾಗಿರೋದು. ಅದರಲ್ಲಿ ಒಬ್ಬರೋ ಇಬ್ಬರು 10 ಜನನ ಇಷ್ಟ ಇಲ್ದಲೆ, ಇಷ್ಟ ಇಲ್ಲ ಅಂದರೂ ನೋಡ್ತಾರೆ.
ನಾನು ಎಷ್ಟು ಕಷ್ಟಪಟ್ಟು ಮಾಡ್ತಿದ್ದೀನಿ ಅಂದರೆ ಲಾಗ್ಸ್ಗಳು ನನ್ನ ಮಕ್ಳು ಇಟ್ಕೊಂಡು
ಹ್ಞೂ ಹ್ಞೂ ದಿವಾ ನಿನಗೆ ಹೊಡಿತೀನಿ ಇವಾಗ, ಗುದ್ದಿದ್ರೆ ಅವನಿಗೆ
ಬಾರ ಮಕ್ಕಳನ್ನ ಇಬ್ರನ್ನ ಇಟ್ಕೊಂಡು ಎಷ್ಟು ಕಷ್ಟಪಟ್ಟು ಮಾಡ್ತೀನಿ, ಅದಕ್ಕೆ ಏನೂ ಇದೇ ಇಲ್ಲ.
ತುಂಬ ಕಷ್ಟ, ವ್ಯೂಸ್ ಇಲ್ಲ. ಅದೇ ರೀಲ್ಸ್ಗೆ ಜಸ್ಟ್ ಒಂದೇ ನಿಮಿಷ, 5 ನಿಮಿಷ ಕೆಲಸ ಅದು ಅಷ್ಟೇ.
ಒಂದೇ ಒಂದು ನಿಮಿಷ, 5 ನಿಮಿಷಕ್ಕೆ, 5 ನಿಮಿಷನೂ ಅಲ್ಲ,
ಅದೆಷ್ಟೊತ್ತು ಎಡಿಟ್ ಮಾಡೋದು 1 ನಿಮಿಷ, ವೀಡಿಯೋ ಮಾಡೋದು 1 ನಿಮಿಷ, 2 ನಿಮಿಷಕ್ಕೇ ತುಂಬ ಅಮೌಂಟ್ ಜಾಸ್ತಿ ಬರುತ್ತೆ.
2 ನಿಮಿಷದಲ್ಲಿ ನಾವು
ಆದರೆ ಬ್ಲಾಗ್ಸಿಗೆ ಬರ್ತಾಯಿಲ್ಲ ಗೈಸ್ ನಮಗೆ.
ಎಷ್ಟು ಕಷ್ಟಪಟ್ಟು ಮಾಡ್ತೀವಿ ಅಂದರೆ ಲಾಗ ನಮ್ಗೆ ಗೊತ್ತು, ನಾವು ಬರೀ ಗಂಡ ಹೆಂಡ್ತಿದು ಮಕ್ಳದೇ ತೋರಿಸ್ಕೋತೀವಿ, ನಿಮ್ಗೆ ಮಾಡೋಕ್ಕಾಗದೆ ಅಷ್ಟಕ್ಕೆ. ಯಾಕಂದರೆ ತುಂಬ ಹಿಂಸೆ ಆಗುತ್ತೆ ಒಂದೊಂದು ಟೈಮಲ್ಲಿ. ಮನೆ ಕೆಲಸ ಮಾಡಬೇಕು, ಮನೆ ತುಂಬ, ಮನೆ ಅಂದಮೇಲೆ ತುಂಬ ಕೆಲಸ ಇದ್ದೇ ಇರುತ್ತಲ್ವ, ನಿಮಗೆ ಗೊತ್ತಿರುತ್ತೆ.
ಮಕ್ಕಳು ನೋಡ್ಕೊಂಡು ವ್ಲಾಗ್ ಮಾಡೋದು ತುಂಬ ಕಷ್ಟ ಐತೆ.
ಮಕ್ಳು ಮನೇಲಿ ಇನ್ನೂ ಜಾಸ್ತಿನೇ.
ನಾನು 2 ಶಿಫ್ಟು ಡ್ಯೂಟಿಗೆ ಹೋಗೋದ್ರಿಂದ ನಾನು ವ್ಲಾಗ್ ಮಾಡೋಕ್ಕಾಗಲ್ಲ ಒಂದೊಂದು ಟೈಮು. ಸೊ ಅಂಥದ್ರಲ್ಲೂ
ಇವ್ರು ಇವತ್ತು ನಾನು ಮನ್ಗಿರೋಕ್ಕೆ ಇವರೇ ನೋಡಿದ್ದಾರೆ ಮಕ್ಳು ಎಷ್ಟು ತರಲೆ ಮಾಡ್ತಾರೆ ಅಂತ.
ಮನೆ ಕೆಲಸ ಎಲ್ಲ ನಾನೇ ಮಾಡಿಕೊಟ್ಟಿದ್ದೀನಿ, ನನಗಾಗಿಲ್ಲ ಅಂದ್ರೂ. ಆದ್ರೂ ವ್ಲಾಗ್ಸ್ ನಾವು ಸ್ಟಾಪ್ ಮಾಡೋಣ ಅಂತ ಒಂದೊಂದು ಸಲ ಅನಿಸ್ಬಿಡುತ್ತೆ, ವ್ಲಾಗ್ಸಿಗೆ ಎಷ್ಟು ಎಷ್ಟು ಕಷ್ಟಪಟ್ಟು ಮಾಡಿದ್ರು.
ಆಮೇಲೆ ಯೂಟ್ಯೂಬಲ್ಲಿ ತುಂಬ ಜನ ಬೇಜಾರಾಗುತ್ತೆ, ಹಂಗೆ ಹಿಂಗೆ ಅಂತ ಕೆಟ್ಟ ನಮ್ಮನ್ನ ನೋಡೋಕೆ ತುಂಬ ಇಷ್ಟಪಡ್ತಾರೆ ಅವರು.
ಹೌದು, ನಾವು ಯೂಟ್ಯೂಬ್ಗೋಸ್ಕರ ವ್ಲಾಗ್ ಮಾಡ್ತೀವಿ ಅಷ್ಟೇ.
ಯೂಟ್ಯೂಬ್ಗೋಸ್ಕರ ಲಾಗ್ ಮಾಡ್ತಾಯಿದ್ದೀವಿ ಅಷ್ಟೇ.
ಎಷ್ಟು 1,000 ಜನ ನೋಡ್ತೀರಲ್ಲ ಅಷ್ಟೇ ಸಾಕು, ಅಷ್ಟು ಪ್ರೀತಿ ಸಿಗುತ್ತಲ್ವ ಅಂತ ಮಾಡ್ತೀವಿ.
ನಾವು ಫಸ್ಟಿಂದನೂ ನೋಡ್ಕೊ ಬಂದಿದ್ದೀರಾ, ಫಸ್ಟಿಂದನೂ ಸಪೋರ್ಟ್ ಮಾಡೋರು ಅವರೇ. ಇದು ಬಂದಿರಂಗೆ ಅದನ್ನ ಬಿಡಬೇಡ್ದು ಅಂತ ಅಂದ್ಬಿಟ್ಟು ಅದಕ್ಕೂ ಮಾಡ್ತಾಯಿದ್ದೀವಿ ಅಷ್ಟೇ.
ಅದಕ್ಕೋಸ್ಕರ ಏನೇ ಕಷ್ಟ ಆದರೂ ಪರವಾಗಿಲ್ಲ. ಸೊ ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ, ಯಾರು ಬೇಕಾದ್ರೂ ಏನು ಬೇಕಾದ್ರೂ ಕಮೆಂಟ್ ಹಾಕೊಳ್ಳಿ ಗೈಸ್, ಅವ್ರೇನು ನಮಗೇನು ಬಂದು 1 ರೂಪಾಯಿ ಕೊಡಲ್ಲ.
ಇದಕ್ಕೂ ತುಂಬ ಜನ ಕಮೆಂಟ್ ಹಾಕೋರು ಅವರೇ. ಅದು ಅಂದರೆ ಅಂದ್ಕೊಳ್ಳಿ, ಬಿಟ್ರೆ ಬಿಡಲಿ.
ಅಷ್ಟೇ.
ಅದಕ್ಕೆಲ್ಲ ಕೆಟ್ಟದಾಗೆ, ಒಳ್ಳೆತನಕ್ಕೆ ಒಳ್ಳೇದೇನೆ, ಕೆಟ್ಟತನಕ್ಕೆ ಕೆಟ್ಟದೇ.
ನಮ್ಮನ್ನು ಇಷ್ಟಪಡೋರು ತುಂಬ ಜನ ಅವರೇ, ಸಾಕು ಅವರೇನೆ.
ಅಲ್ವಾ ದಿವಾ?
4 ವರ್ಷ ಆಯ್ತಾ? ಅಲ್ಲ, 3 ವರ್ಷ ಆಯ್ತಾ ನಾವು ಯೂಟ್ಯೂಬ್ ಶುರು ಮಾಡಿ?
ವ್ಲಾಗ್ ಶುರು ಮಾಡಿ.
ಹಾಂ.
3 ವರ್ಷದಿಂದ ಒಂದು 6,000 ಜನ ಸಂಪಾದನೆ ಮಾಡಿದ್ದೀವಿ.
ಆದರೆ ನೋಡೋದೇ 1,500, 1,000.
ಅಷ್ಟೇ ಜನ ನೋಡೋದು ಯಾರ್ದಾರು ಅಷ್ಟೇ. ನಿಂಗೆ ಒಂದೊಂದು ಲಕ್ಷ ಅಲ್ಲ, 10-10 ಲಕ್ಷ ಜನ ಸಬ್ಸ್ಕ್ರೈಬರ್ ಇರ್ತಾರೆ, ಅವ್ರು ನೋಡೋದೇ 1 ಲಕ್ಷದೊಳಗೆ. ಹಂಗೆ ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಎಲ್ಲದು ನೋಡಲ್ಲ. 6,000ದಲ್ಲಿ 1,000 ನೋಡ್ತಾರಲ್ಲ, ಅಷ್ಟೇ ಸಾಕು.
ಅರೆ ಇನ್ನೊಂದು ಯೂಟ್ಯೂಬಲ್ಲಿ ಅಂದರೆ ನಮ್ಮ ಮಕ್ಳಿಗೋಸ್ಕರನೇ ತುಂಬ ಜನ ನೋಡೋರು ಅವರೇ.
ಖುಷಿ ನೋಡೋಕೆ ಅರ್ಧ ಬರ್ತಾರೆ. ಖುಷಿ ಹಾಯ್ ಮಾಡು.
ಮಾಡು.
ಗುಡ್ ಮನೆಗೆ ಗುಡ್. ದಿವಾ ನೀನು ಹಾಯ್ ಮಾಡು. ನೋಡಿ ನೋಡಿ ಅವ್ರ ಅಮ್ಮನ ಸುತ್ತ ಆಗ್ತಾವನು.
ಬೈತಾರೆ, ಹಂಗೆಲ್ಲ ಹಾಕ್ಬಾರ್ದು.
ಸರಿ, ವಾಕ್ ಮಾಡಿ. ವಾಕ್ ಮಾಡ್ತೀನಿ ಅಂತ ಬಂದ್ಬಿಟ್ಟು ಮಾತಾಡ್ಕೊಂಡು ನಿಂತ್ಕೊಂಡಿದ್ದು.
ಸೊಂಟ ನೋವು ಕಡಿಮೆ ಆಗುತ್ತೆ ವಾಕ್ ಮಾಡಿದ್ರೆ.
ನಾವಿಲ್ಲಿ ವಾಕ್ ಮಾಡ್ತಾ ಇರೋದಕ್ಕೆ ಖುಷಿ ಬಾ ಬಾ ಅಂತ ಕರಿತಾ ಇದ್ದಾನೆ, ಒಳಗೆ ಹೋಗಂಬಾ ಅಂತ. ನೋಡಿ ಬಾ ಬಾ ಒಳಗೆ ಹೋಗೋಣ ಅಂತ ಕರಿತಾ ಇದ್ದಾನೆ.
ಆಯ್ತಾಯ್ತು, ಬಂದೆ. ಕರ್ಕೊಂಡೋಗಿ ಎಲ್ಲಿಗೆ ಕರ್ಕೊಂಡೋಗ್ಬ, ಎಲ್ಲಿಗೆ ಹೋಗ್ಬೇಕು ನಡಿ, ಎಲ್ಲಿಗೆ?
ವಿಡಿಯೋ ಮಾಡ್ತಾ ಇದ್ದೀನಿ, ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ? ನಮ್ಮನೆ ತುಳಸಿ ಗಿಡ ಹೊಂಟೋಯ್ತು, ಇವ್ರ ಮನೆ ತುಳಸಿ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬೆಳೀತಾ ಇದೆ.
ಅವರು ಇರೋದೇ ಇಲ್ಲ, ಅಪರೂಪಕ್ಕೆ ಇರ್ತಾರೆ ಮನೆ ಹತ್ರ.
ಇಲ್ಲ, ದೊಡ್ಡ ಗಿಡ ಇತ್ತು, ಅದು ಬಿದ್ದೋಗಿ ಚಿಕ್ಕ ಗಿಡ ಬೆಳ್ಕೊಂಡಿದ್ದು.
ಅವನಲ್ಲ, ಅಪರೂಪಕ್ಕೆ ಅವ್ರು ಇರೋದು ಮನೆ ಹತ್ರ. ಅಂದರೆ ಇಲ್ಲಿ ಬಟ್ಟೆ ಒಣಗಾಕ್ ಬರ್ತಾರಲ್ಲ ಅವರು ನೀರು ಹಾಕ್ತಾರೆ.
ಇದ್ಯಾವ ಹೂವಿನ ಗಿಡ ಗೊತ್ತಿಲ್ಲ, ಇದು ಸಖತ್ ಬೆಳೀತೈತೆ. ನೀರು ಹಾಕ್ತಾರೆ.
ನಾವು ನೀರು ಹಾಕೋವು ಅಂದರೆ ಊರಿಗೆ ಹೋಗಿದ್ವಲ್ಲ ಅದರಿಂದ. ಇನ್ನೊಂದು ಚೆನ್ನಾಗಿ ಬೆಳೀತಿತ್ತು, ಇವಾಗ ಬಂದಾದ್ಮೇಲೆ ಖುಷಿ ಆಯ್ತಲ್ಲ ಕಿತ್ತಾಕ.
ಅವನು ಕಿತ್ತಾಕ್ದ
ಇನ್ನೊಂದು ಸಣ್ಣ ಪಿಳ್ಳೆ ಐತೆ, ಅದು ಚೆನ್ನಾಗಿ ಉಳ್ಕಿತೈತೆ.
ನೋಡೋಣ, ಅದು ಬೆಳೆಯುತ್ತೆ, ಕಿತ್ತಾಕುತ್ತೆ.
ಇದು ನಾಯಿ ಹೋಗಿ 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 ಮಣ್ಣೆಲ್ಲ ಕೆರೆಯೋದು, ಆ ಬಾಟ್ಲಲ್ಲಿ ಕೆರೆಯೋದು, ಎಲ್ಲ ಮಾಡೋದು, ಸ್ಪೂನಲ್ಲಿ ಕೆರೆಯೋದು, ಆಟ ಆಡ್ತಾ ಇದ್ರು.
ನಮ್ಮ ತುಳಸಿ ಗಿಡನೆಲ್ಲ ಹಾಳು ಮಾಡಿದೀವನೇ. ನೋಡಿ ಇಲ್ಲಿ ಇದೆಯಲ್ಲ, ಎರಡಿತ್ತು, ಒಂದು ದೊಡ್ಡದು ಕಿತ್ತಾಕ್ಬಿಟ್ಟವನೆ, ಇನ್ನೊಂದಿದೆ ನೋಡಿ.
ನಮ್ಮ ದಿವರ್ ಬಾಲ್.
ಮಳೆಗಾಲ ಅಲ್ವಾ, ಚೆನ್ನಾಗಿ ಬೆಳ್ಕೊಂಡಿದೆ ಮನಿ ಪ್ಲ್ಯಾಂಟ್. ನಿನ್ನೆ ಇವನು ಇವು ಪಕ್ಕದ ಮನೆಯವರು ಆಟ ಆಡ್ಕೊಂಡು ಬಾಲ್ ಎಸ್ತಿದ್ದಾರೆ ಗೈಸ್. ಇಲ್ಲಿ ಯಾರು ಎಸ್ತಿದ್ದು ಬಾಲು?
ಹುಷಾರು ಮೊಬೈಲು ನಂದು.
ಅಣ್ಣ ಎಸ್ಬಿಟ್ನಾ?
ಒಂದ್ಸಲಿ ಮಾಮ ಅಂತಾನೆ, ಒಂದ್ಸಲಿ ಅಣ್ಣ ಅಂತಾನೆ.
ನೋಡಿ ಬಾಲ್ ಕಾಣಿಸ್ತಿದ್ಯಾ? ಎಷ್ಟು ಎಸ್ತಿದಾರೋ, ಚಮಚಗಳು ಎಷ್ಟು ಬಿದ್ದಾವೋ ಇಲ್ಲಿಂದ ಗೊತ್ತಿಲ್ಲ ನಮ್ಮ ಮನೆವು.
ಅಲ್ಲಿ ನೋಡು, ಖುಷಿ ಎಸ್ತಿರೋದು ಚಡ್ಡಿ, ಚಡ್ಡಿ ಎಸ್ತವನ ಕಡೆ ರೆಡ್ ಕಲರ್.
ನೋಡಿ ಅದು ಕೆಂಪು ಕಲರ್ ಚಡ್ಡಿ ಇದೆಯಲ್ಲ, ಹೊಸ ಚಡ್ಡಿ, ಖುಷಿ ಎಸ್ಬಿಟ್ಟ ಅವತ್ತ.
ಒಣಗಿ ಒಣಗಿ ವೈಟ್ ಕಲರ್ ಆಗ್ಬಿಟ್ಟೈತೆ ಅದು, ಮಳೆ ಬಂದು ಒಣಗಿ ಒಣಗಿ.
ಆ ಕಲ್ಲು ತಡೆ ಹಾಕೊಂಡಿದ್ದೆ ಬಾಲ್ಗಿಲ್ಲ ಅಂದ್ರೆ ಕೆಳಗೆ ಬಿದ್ದೋಗಿರೋದು. ಮೊಬೈಲ್ ಎಲ್ಲಿ ಬಿದ್ದುಬಿಡುತ್ತಂತ ಭಯ ನಾವೀಗ.
ಹ್ಞೂ, ಅದು ಇನ್ನೊಂದಪ್ಪ.
ಗುಜ್ರಿ ಅಂಗಡಿ ಇದು. ನೋಡಿ ಗೈಸ್, ಅವ್ನು ಆಟ ಆಡ್ತಿದ್ದಂತ ಎರಡು ಕಣ್ಣು ಕಟ್ಟಾಕಿದ್ದೀವಿ.
ಬಿಚ್ಚಲ್ಲ ಬಿಚ್ಚಲ್ಲ ಹೋಗು, ಬಿಚ್ಚಲ್ಲ ಹೋಗು.
ಬಿಚ್ಚಲ್ಲ, ಹಿಂಗೆ ಹೆಂಗೆ ಬತ್ತೆ ನೋಡಿ ಬಿಚ್ಚಿ ಅಂತ. ನೋಡಿ ನೋಡಿ ಬಿಚ್ಕೋ, ಬಿಚ್ಚಲ್ಲ. ನಿನಗೂ ಕಟ್ಬೇಕಾ?
ಆಟ ಮಾಡ್ತೀರಾ?
ಆಟ ಮಾಡ್ತೀಯಾ? ಈ ಬಾಲ್ ತಮ್ಮ
ಕಟ್ಟಿ ಅವನು ಕಟ್ಟಿ, ಇಬ್ರು ಹಿಂಗೆ ಇರಬೇಕು.
ಬಿಚ್ಚಲ್ಲ ನೋಡು, ನಿಮ್ಮ ಅಣ್ಣಂದು ಕಟ್ತೀನಿ ನೋಡಿ.
ಬಿಚ್ಚಲ್ಲ ನಿಂಗೆ.
ಇಡಿ ಕೈ ಇಡಿ.
ಬಿಚ್ಕೋ ಬಿಚ್ಕೋ ಎಳಕ. ಆಟ ಮಾಡ್ತೀಯಾ?
ಇರಿ
ಹೊಡಿತೀಯ ಅಣ್ಣಂಗೆ? ಬಿಚ್ಕೊಬಿಟ್ಟ ಫ್ರೆಂಡ್ಸ್ ನೋಡಿ, ಎಂತ ಬುದ್ಧಿವಂತವನು ಅಂತ. ದಿವಂಗ್ ಕಟ್ತಾ ಇದ್ದು, ದಿವಂಗ್ ಬಿಚ್ಚಕ್ಕಾಗ್ಬಿಡ್ದು.
ಹಂಗೆ ಕಟ್ಲಾ?
ದೀವ ಕಟ್ಟು ಅಂತ ಬಂದಿರೋ ನೋಡಿ ಫ್ರೆಂಡ್ಸ್, ಇವಕ್ಕೆ ಅದೇ ಆಟ ಅನ್ಸ್ಬಿಡೈತೆ. ಕಟ್ತೀನಿ ಬಾ, ಕಾಲು ಕಟ್ಟಾಕ್ತೀನಿ ಇವಾಗ. ನನ್ನ ತಮ್ಮಂಗೆ ಚಿಕ್ಕ ಹುಡ್ಗನಲ್ಲಿ ಇದ್ದಾಗ ಕಾಲು ಕಟ್ಟಿ ಕೂಡ್ಸೋರಂತೆ ಮಂಚಕ್ಕೆ, ನೀರು ಹಿಡಿಯೋದಕ್ಕೆ ಹೋಗ್ಬಿಡೋಣಂತೆ ಫುಲ್ಲು. ಅದಕ್ಕೋಸ್ಕರ ಕಾಲು ಕಟ್ಬಿಡ್ಸೋರು. ನಮ್ಮ ದಿವಂಗೂ ತುಂಬ ಸಲ ಕಟ್ಟಿದ್ದೀವಿ ಊರಲ್ಲಿ ಓಡೋಗೋನು ಅಂತ.
ಓ ಬಾಲ್ತಮ್ಮ, ಬಾಲ್ತಮ್ಮ
ಇಲ್ಲೂ ಕಟ್ಟಿದೀವಲ್ಲ ಮದ್ದು, ಅದು ಇದಕ್ಕೂ. ಅಯ್ಯೋ ಬೀಚ್ಕೊಂಡ ಫ್ರೆಂಡ್ಸ್ ದಿವಾ
ಇಲ್ಲಿ ನೋಡಿ, ಇಲ್ಲಿ. ಹಾಂ,
ಹೆಂಗೆ ಹೆಂಗೆ ಅಂತ ನಮ್ಮ ದಿವ ಗೆದ್ಬಿಟ್ಟೆ ನಾನು ಬಿಚ್ಕಂಡಿ ಅಂತ ಡ್ಯಾನ್ಸ್.
ಇಲ್ಲಿ ಮಕ ಮಕ ನೋಡಿ ಇಲ್ಲಿ.
ಅಯ್ಯೋ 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 ಅಯ್ಯೋ.
ಕಟ್ಟಿ ಕಟ್ಟಿ. ಇವಾಗಿರೋದು ಅಣ್ಣಂಗೆ ಬಿಡ್ಸಕ್ಕಾಗಲ್ಲ ಈಗ.
ಹಾ ಮೂತಿ ಮೂತಿ ನೋಡಿ, ಮೂತಿನ ಎದೊಳಕಾಯ್ತಲ್ಲ ಇವಾಗ, ಎದೊಳಕಾಯ್ತಲ್ಲ, ಎದಳಿಸಿ ಮೂತಿ ಮೂತಿ ನೋಡಿ ಇವಾಗ, ಮೂತಿ ಮೋತೆ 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 ಡೌ ಡೌ ಡೌ.
ಹಾಂ, ಖುಷಿ.
ನಮ್ಮ ಮಗ್ಳದೇ ತುಂಬ ಆಗ್ಬಿಡ್ತು ಅನ್ಸುತ್ತೆ ವಿಡಿಯೋ ಲೆಂತಿ.
ಬಿಚ್ಚಲ್ಲ, ಓಯ್ ಬಿಚ್ಚೋದ.
ನೊಂದು
ನಿನಗೂ ಕಟ್ಬೇಕಾ?
ಸಾಕು ಬಿಡಿ, ಸಾಕು ಸಾಕು, ಸ್ನಾನ ಮಾಡ್ಕೊಬನ್ರಿ, ಟೈಮ್ ಆಯ್ತು ಡ್ಯೂಟಿಗೆ. ನಮ್ಮ ದಿವ್ ಖುಷಿ ನೋಡಿ, ಅವ್ರ ಅಣ್ಣಂಗೆ ಹೊಡಿತಾರದ, ನನಗೆ ಕಟ್ತಾ ಇಲ್ಲ ಅವ್ರ ಅಣ್ಣಂಗೆ ಕಟ್ತವ್ರೆ ಅಂತ. ಆ ಡೌರಾಜ ನಮ್ಮ ದಿವ ಒಂಚೂರು ಹೊಡಿತಿದ್ರೆ ಹೊಡ್ದ ಹೊಡ್ದ ಅಂತಾನೆ.
ಹೊಡೆದ್ನಾ? ಹ್ಞೂ ಆಯಿತು. ಏಯ್ ಖುಷಿ ಸುಮ್ಮನಿರು.
ನೋಡಿಲಿ ಹೆಂಗ್ ದೂಕದು ಮೂತಿ ನೋಡಿ ಅಂತ ಹೆಂಗೆ ಮಾಡ್ಕೋತಾನೆ, ಸಿಟ್ಟು ಸಿಟ್ಟು. ಅವ್ರಪ್ಪಂಗೆ ಖುಷಿ ಅವನ ಹತ್ರ ಸಿಟ್ಟು ಮಾಡ್ಕೊಂಡ್ರೆ.
ಹ್ಞೂ,
ಇವಾಗ ಬಿಚ್ಚಕ್ಕಾಗಲ್ಲ.
ಬಾಯಲ್ಲಿ ಬಿಚ್ಚಿದ್ದಾರೆ.
ನಮ್ಮ ದಿವ ಈಗಲಿಂದ ಟ್ರೈನಿಂಗ್ ತಗೋತಾನೆ, ಹೆಲ್ ಕಟ್ಟಕೊಂಡ್ರೆ ಹೆಂಗೆ ಬಿಚ್ಚೋದು ಹೆಂಗೆ ಬಿಚ್ಚೋದು ಅಂತ.
ಯಾಕೆ ಮೂತಿ ಹೆಂಗೆ ಮಾಡ್ಕೋತೀಯ
ಮೂತಿ ಮೂತಿ ನೋಡಿ ಖುಷಿ, ಅಪ್ಪನ ಮೂತಿ ಹೆಂಗಿರೋದವ ಖುಷಿ.
ಖುಷಿ? ಅಮ್ಮನ ಮೂತಿ ಹೆಂಗಿರೋದು? ಅಮ್ಮನ ಮೂತಿ ಹೆಂಗಿರೋದು?
ಅಯ್ಯಯ್ಯ ಸುಂದರ, ಅಲ್ಲಿ ಬಂದಿರೋದ್ಕೋ ಅದ್ಕುವೇ ಹೆಂಗ್ ಕಾಣ್ದ ತೋರ್ಸ ಅಪ್ಪನ ಮೂತಿ ಕಣವ, ಬೇಗ ತೋರ್ಸವ ಹೆಂಗೆ.
ಬಾಯ್ಲಿ ಬಾಯ್ಲಿ ಬಾಯ್ಲಿ. ಅಮ್ಮನ ಮೂತಿ ಹೆಂಗಿರೋ ತೋರ್ಸು. ಅಮ್ಮನ ಮೂತಿ, ಅಮ್ಮನ ಮೂತಿ ಕಟ್ಬೇಕಾ? ಅಡಿ ಕೈ ತೋರ್ಸಲ್ಲ ಇವಾಗ, ಮೂಡಿಲ್ಲ.
ಇಲ್ಲಿ ಖುಷಿ, ಇಲ್ಲಿ ಇಲ್ಲಿ ಖುಷಿ ಇಲ್ಲ ನೋಡ.